ನಮಸ್ಕಾರ ವೀಕ್ಷಕರೇ, ಉತ್ತರ ಪ್ರದೇಶದ ಪ್ರಯಾಗ್ರಾಜದಲ್ಲಿ ನಡೆಯುತ್ತಿರುವಂತಹ ಕುಂಭಮೇಳ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯವೇ ಸರಿ. ಇದು ಒಂದುನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭಮೇಳ ಆಗಿದೆ. ಈ ಒಂದು ಸಮಯದಲ್ಲಿ ಬದುಕಿದಂತಹ ನಾವೆಲ್ಲ ಪುಣ್ಯಶಾಲಿಗಳು ಅಂತ ಹೇಳ್ಬೋದು. ಯಾಕಂದರೆ ಒಂದುನೂರ ನಲವತ್ತ್ನಾಲ್ಕು ವರ್ಷಗಳ ಹಿಂದೆ ನಡೆದಂತಹ ಕುಂಭಮೇಳದಲ್ಲಿ ನಾವು ಯಾರೂ ಇದ್ದಿಲ್ಲ. ಆಮೇಲೆ ಮುಂದೆ ಒಂದುನೂರ ನಲವತ್ತ್ನಾಲ್ಕು ವರ್ಷಗಳ ನಂತರ ನಡೆಯುವಂತಹ ಕುಂಭಮೇಳದಲ್ಲಿ ನಾವು ಯಾರೂ ಇರಂಗಿಲ್ಲ. ಹಾಗಾಗಿ ಈಗ ನಡೆಯುವಂತಹ ಕುಂಭಮೇಳದಲ್ಲಿ ನಾವು ಅದೀವಿ ಅನ್ನೋದು ನಮ್ಗೆ ಬಹಳ ಹೆಮ್ಮೆಯ ವಿಷಯವಂತ ಹೇಳ್ಬೋದು. ನೋಡ್ರಿ, ಇಂತಹ ಪವಿತ್ರ ಕುಂಭಮೇಳದಲ್ಲಿ ಹೋಗಬೇಕು, ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಬೇಕು. ಆಮೇಲೆ ಸಾಕಷ್ಟು ನಾಗ ಸನ್ಯಾಸಿಗಳು, ಅಘೋರಿಗಳೆಲ್ಲ ಬರ್ತಾರೆ, ಅವ್ರು ನೋಡಬೇಕು ಅಂಥೇಳಿ ಕುಂಭಮೇಳದಲ್ಲಿ ಎಲ್ಲರೂ ಹೋಗ್ತಾರೆ. ಹೋಗುವುದು ಸ್ವಾಭಾವಿಕ, ಒಂದು ಸಾಮಾನ್ಯವಾದಂತಹ ಸಂಗತಿ. ಆದರೆ ಈ ಕುಂಭಮೇಳದಲ್ಲಿ ಹೋದಂತಹ ಉದ್ದೇಶವನ್ನು ಬಿಟ್ಟು ನಮ್ಮ ಜನಗಳು ಬೇರೆ ಒಂದು ಲಕ್ಷ್ಯದ ಕಡೆಗೆ ಹೋದರು. ನೋಡ್ರಿ, ನಮ್ಮ ಜನಗಳು ಹೋಗಿರುವಂತಹ ಉದ್ದೇಶವನ್ನೇ ಮರೆತು ಒಂದು ಹುಡುಗಿಯ ಹಿಂದೆ ಬಿದ್ದು ಆ ಇಡೀ ಕುಟುಂಬವನ್ನು ಸಂಕಷ್ಟಕ್ಕೆ ಒಳಗೆ ಮಾಡಿದರು. ನೋಡ್ರಿ, ಹೊನ್ನು ಮಾಯೆ ಹೆಣ್ಣು ಮಾಯೆ ಅಂತ ಹೇಳ್ತಾರಲ್ಲ, ಹಾಗೆ ಹೆಣ್ಣು ಅನ್ನೋದು ಒಂದು ಮಾಯೆ. ಈ ಮಾಯೆಯ ಒಂದು ಬೆನ್ನಲ್ಲಿ ನಮ್ಮ ಜನಗಳೆಲ್ಲ ಬಿದ್ದರು. ಏನಾಯ್ತು ಅಂತ ಹೇಳಿ ಈ ಸ್ಟೋರಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡ್ಕೋರಿ. ನೋಡ್ರಿ, ಈ ಮಹಾಕುಂಭಮೇಳದಲ್ಲಿ ಈ ಸಾಕಷ್ಟು ಅಘೋರಿಗಳು, ನಾಗಾ ಸನ್ಯಾಸಿಗಳೆಲ್ಲ ಬರ್ತಾರೆ. ಸಾಮಾನ್ಯ ಸಮಯದಲ್ಲಿ ನಮಗೆ ಇವ್ರು ನೋಡೋಕ್ಕಾಗಂಗಿಲ್ಲ, ಯಾಕಂದರೆ ಇವರು ಹಿಮಾಲಯದಲ್ಲಿ ತಪಸ್ಸನ್ನು ಮಾಡ್ತಾರೆ. ಸಾಮಾನ್ಯ ಸಮಯದಲ್ಲಿ ಇವರು ಹೊರಗಡೆ ಬರಂಗಿಲ್ಲ. ಇಂತಹ ಕುಂಭಮೇಳದಲ್ಲಿ ಅವರು ಪ್ರತ್ಯೇಕವಾಗಿ ಹೊರಗಡೆ ಬರ್ತಾರೆ. ಹಾಗಾಗಿ ಅವರನ್ನು ನೋಡುವುದೇ ಒಂದು ಭಾಗ್ಯ ಅಂಥೇಳಿ ನಾವು ಈ ಕುಂಭಮೇಳದಲ್ಲಿ ಹೋಗಿ ಅವ್ರನ್ನ ನೋಡ್ತೀವಿ. ಇಂತಹ ಕುಂಭಮೇಳದಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಬಂದಿರ್ತಾರೆ. ಅಂತಹ ಒಂದು ಜನರಲ್ಲಿ ಒಂದು ಸಣ್ಣ ವ್ಯಾಪಾರವನ್ನು ಮಾಡಿದರೂ ಸಹಿತ ನಾವು ಜೀವನವನ್ನು ಕಟ್ಕೋಬೋದು ಅಂಥೇಳಿ ಸಾಕಷ್ಟು ವ್ಯಾಪಾರ ಮಾಡುವಂತಹ ಜನರು ಬಂದಿರ್ತಾರೆ. ಅಂತಹ ವ್ಯಾಪಾರ ಮಾಡಲು ಬಂದಂತಹ ಒಂದು ಕುಟುಂಬ ಇವತ್ತು ಕಣ್ಣೀರಿಡ್ತಾ ಇದೆ. ಒಂದು ಕುಟುಂಬ ಸಂಕಷ್ಟಕ್ಕೆ ಈಡಾಯಿತು ಅಂತ ಹೇಳ್ಬೋದು. ನೋಡ್ರಿ, ಈ ಫೋಟೋದಲ್ಲಿ ಕಾಣುವಂಥ ಹುಡುಗಿ ಹೆಸರು monalisha ಅಂತ ಹೇಳಿ. ಮೂಲತಃ ಇವಳು ಮಧ್ಯಪ್ರದೇಶದ ಮಹೇಶ್ವರ ಅಂತ ಒಂದು ಪ್ಲೇಸಿನಿಂದ ಬಂದವಳು. ಇವಳು ಈ ಒಂದು ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಣಿಗಳನ್ನು ಮಾರುವಂತಹ ಒಂದು ಕೆಲಸದಲ್ಲಿ ಇದ್ಲು. ಇವಳು ಮಾತ್ರ ಅಲ್ಲ, ಇವಳ ಜೊತೆಗೆ ಇವಳ ಕುಟುಂಬನೂ ಸಹಿತ ಬಂದಿತ್ತು. ಇವಳ ಸಂಬಂಧಿಕರು ಸಹಿತ ಈ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಣಿಗಳನ್ನು ಮಾರುವಂತಹ ಒಂದು ಉದ್ಯೋಗವನ್ನು ಹೊಂದಿದ್ರು. ಇಂತಹ ರುದ್ರಾಕ್ಷಿ ಮಣಿಗಳನ್ನು ಮಾರುವಂತಹ ಸಮಯದಲ್ಲಿ ಯಾರೋ ಒಬ್ಬರು ಇವಳ ವಿಡಿಯೋವನ್ನು ತಗೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಇಟ್ಟರು. ಅದು ಒಂದೇ ಒಂದು ರಾತ್ರಿಯಲ್ಲಿ ಸಖತ್ತಾಗಿ ವೈರಲ್ ಆಯ್ತು.
ನೋಡ್ರಿ, ಕಡು ಬಡತನದಲ್ಲಿ ಇದ್ದಂತಹ ಕುಟುಂಬ ಅಲ್ಲೇ ಒಂದು ಟೆಂಪ್ರರಿ ಶೆಡ್ಡನ್ನು ನಿರ್ಮಾಣ ಮಾಡಿ ಈ ನಲವತ್ನಾಲ್ಕು ದಿನಗಳ ಕುಂಭಮೇಳದಲ್ಲಿ ಒಂದಿಷ್ಟು ಈ ರುದ್ರಾಕ್ಷಿ ಮಣಿಗಳನ್ನು ಮಾರಿದರೆ ಅವರಿಗೆ ಒಂದಿಷ್ಟು ದುಡ್ಡು ಸಿಗ್ಬೋದು ಅಂತ ಹೇಳಿ ಬಂದರು. ಅಷ್ಟೇ ಅಲ್ಲದೆ ಇನ್ನೊಂದು ಎರಡು ತಿಂಗಳಿಗೆ ಈ ಹೆಣ್ಮಗಳ ಒಂದು ಮದುವೆನೂ ಇದೆ ಅಂತೆ. ಹಾಗಾಗಿ ಒಂದಿಷ್ಟು ದುಡ್ಡನ್ನು ಅವರು ಸಂಗ್ರಹಣೆ ಮಾಡಬೇಕು ಅಂತ ಹೇಳಿ ಈ ಕುಂಭಮೇಳಕ್ಕೆ ಅವರು ವ್ಯಾಪಾರ ಮಾಡೋಕಂತೆ ಬಂದರು. ನೋಡ್ರಿ, ವಿಡಿಯೋ ವೈರಲ್ ಆದಮೇಲೆ ಕುಂಭಮೇಳಕ್ಕೆ ಹೋದಂತಹ ಉದ್ದೇಶವನ್ನು ಮರೆತು ಜನರು ಇವಳ ಹತ್ರ ಬಂದು ವಿಡಿಯೋ ಫೋಟೋಗಳನ್ನು ತೆಗೆದುಕೊಳ್ಳುವ ಒಂದು ಇದರಲ್ಲಿ ಅವ್ರು ಬ್ಯುಸಿ ಆದರು. ಇದರಿಂದ ಇವಳು ಸಾಕಷ್ಟು ಒಂದು ಮಾನಸಿಕ ಹಿಂಸೆ ಆಯ್ತು. ನೋಡ್ರಿ, ಬೆಕ್ಕಿಗೆ ಚೆಲ್ಲಾಟ, ಎಲಿಗೆ ಪ್ರಾಣ ಸಂಕಟ ಅಂತ ಹೇಳ್ತೀವಲ್ಲ, ಹಂಗೆ ನಮ್ಮ ಜನರಿಗೆಲ್ಲ ಇದು ಚೆಲ್ಲಾಟ ಆಯ್ತು. ಹೋಗಿ ವಿಡಿಯೋಗಳನ್ನ ತಕ್ಕೊಳೋದು, ಅವಳ ಜೊತೆ ಮಾತಾಡೋದು, ಇದೆಲ್ಲ ಅವರಿಗೆ ಚೆಲ್ಲಾಟ ಆಯ್ತು. ಆದರೆ ಎಲಿಗೆ ಪ್ರಾಣ ಸಂಕಟ ಅಂತ ಹೇಳ್ತೀವಲ್ಲ, ಹಂಗೆ ಇವಳಿಗೆ ಮತ್ತು ಇವಳ ಕುಟುಂಬಕ್ಕೆ ಇದು ಪ್ರಾಣ ಸಂಕಟ ಆಯ್ತು. ಯಾಕಂದ್ರೆ ನಾಲ್ಕು ದುಡ್ಡು ಹೊಟ್ಟೆಪಾಡಿಗಾಗಿ ನಾಲ್ಕು ದುಡ್ಡನ್ನು ಸಂಪಾದನೆ ಮಾಡಬೇಕು ಅನ್ನೋಂಥ ಬಂದಂತಹ ಕುಟುಂಬಕ್ಕೆ ಇದಾದ ಶೇಷ ಅವ್ರಿಗೆ ಯಾವುದೇ ಬಿಸ್ನೆಸ್ ಇಲ್ಲ, ಯಾವುದೇ ಮಾಲೆಗಳು ಮಾರಾಟ ಆಗ್ತಿಲ್ಲ. ನೋಡ್ರಿ, ಜನಗಳು ಯಾರು ತನ್ನ ಗುರುತು ಹಿಡಿಬಾರ್ದು ಅಂತ ಹೇಳಿ ಅವಳ ಕುಟುಂಬದವರು ಅವಳಿಗೆ ಮಾಸ್ಕನ್ನು ಇಟ್ಟು ಮಾಲೆಗಳನ್ನು ಮಾರೋಕೆ ಬಿಟ್ಟರು. ಆದರೂ ಸಹಿತ ನಮ್ಮ ಜನಗಳು ಅವಳ ಮಾಸ್ಕ್ ಇಟ್ಟರೂ ಸಹಿತ ಅವಳ ಕಣ್ಣುಗಳನ್ನು ಗುರುತಿಸಿ monalisa ಅಂತ ಹೇಳಿ ಐಡೆಂಟಿಫೈ ಮಾಡಿದರು. ಅದು ಸಹಿತ ಅವರು ಮಾರಕ್ಕೆ ಬಿಡಲಿಲ್ಲ. ಅಂದರೆ ಬಂದು ಬಂದು ಈ ಥರ ವೀಡಿಯೋಗಳನ್ನು, ಫೋಟೋಗಳನ್ನು ಚಾನಲ್ದವ್ರು ಬಂದು ಬಂದು, ಚಾನಲ್ದವ್ರು ಇರ್ಬೋದು, ಸಾಮಾನ್ಯ ಜನರು ಇರ್ಬೋದು, ಈ ಥರ ಅವಳಿಗೆ ನೋಡ್ರಿ, ಇವಳು ಪಾಪ ಯಾರನ್ನೂ ಕೇಳ್ಕೊಂಡಿಲ್ಲ ನನ್ನ ವೈರಲ್ ಮಾಡಿರಿ ಅಂತ ಹೇಳಿ. ಇವತ್ತಿನ ದಿನದೊಳಗೆ ವೈರಲ್ ಆಗಬೇಕು ಅಂಥೇಳಿ ಜನ ಎಷ್ಟೆಲ್ಲ ಸರ್ಕಸನ್ನು ಮಾಡ್ತಾರೆ. ಆದರೆ ಇವಳು ಸಹಜವಾಗಿ ವೈರಲ್ ಆಗಿದ್ದು ಇವಳದೊಂದು ಭಾಗ್ಯ ಅಂತ ಹೇಳ್ಬೋದು. ನೋಡ್ರಿ, ಇವತ್ತಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಬಹಳ ಪ್ರಭಾವಶಾಲಿಯಾದಂತಹ ಒಂದು ಮೀಡಿಯಾ ಅಂತ ಹೇಳ್ಬೋದು. ಬಹಳ ಫಾಸ್ಟಾಗಿ ಅದರ ರಿಸಲ್ಟನ್ನು ನಾವು ಕಾಣ್ಬೋದು. ತಿಪ್ಪೆ ಇದ್ದಿದ್ದು ಉಪ್ಪರಿಗೆನೂ ಮಾಡುತ್ತೆ, ಉಪ್ಪರಿಗೆ ಇದ್ದಿದ್ದು ತಿಪ್ಪೆನೂ ಮಾಡುತ್ತೆ. ನಮ್ಮ ಒಂದು ಅದೃಷ್ಟ ಚಲೋ ಇರಬೇಕಂತ ಹೇಳ್ತೀವಿ. ಇದೇ ಸೋಷಿಯಲ್ ಮೀಡಿಯಾಯಿಂದ ಜೀವನವನ್ನು ಬದಲಾಗಿದ್ದು ಐತಿ, ಜಿ ಇದೇ ಸೋಷಿಯಲ್ ಮೀಡಿಯಾಯಿಂದ ಜೀವನ ಹಾಳಾಗಿದ್ದು ಐತಿ. ನೋಡ್ರಿ, ಈ ಹೆಣ್ಮಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯಕ್ಕಿಂತ ಕೆಟ್ಟ ಅಭಿಪ್ರಾಯಗಳನ್ನು ಇಟ್ಟುಕೊಂಡು ಬರುವಂತಹ ಜನಗಳು ಜಾಸ್ತಿ ಅಂತ. ಕೆಲವೊಂದು ಜನಗಳು ಜೀವ ಬೆದರಿಕೆಯನ್ನು ಹಾಕಿದ್ರಂತ, ಕಿಡ್ನ್ಯಾಪ್ ಮಾಡ್ತೀವಿ ಆ ಥರ ಎಲ್ಲ ಬೆದರಿಕೆಗಳನ್ನು ಹಾಕಿದ್ರಂತ. ಇದರಿಂದ ಅವ್ರ ಕುಟುಂಬ ಸಾಕಷ್ಟು ನೊಂದುಕೊಂಡು ಈ ಹೆಣ್ಮಗಳನ್ನು ಅವರ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋದರು ಅಂತ ಹೇಳಿ ಕೆಲವೊಂದು ಮಾಹಿತಿಗಳದಾವು. ಕೆಲವೊಂದು ಮಾಹಿತಿಗಳ ಪ್ರಕಾರ ಇಲ್ಲ, ಅವಳನ್ನು ಯಾರೂ ಕಾಣದೇ ಇರುವಂತಹ ಸ್ಥಳಕ್ಕೆ ಬಚ್ಚಿಡಲಾಗಿದೆ ಅಂತ ಅದು ಸಹಿತ ಮಾಹಿತಿ ಐತಿ. ನೋಡ್ರಿ, ಜೀವನ ಅನ್ನೋದು ಎಷ್ಟು ಭಯಾನಕ ಆಗೈತಿ. ಸ್ವತಂತ್ರವಾಗಿ ಮಣಿಯನ್ನು ಮಾರ್ಕೊಂಡು ಜೀವನ ಮಾಡಿದಂಥ ಹೆಣ್ಮಗಳ ಸ್ಥಿತಿ ಇವತ್ತು ಹಿಂಗಾಗೈತಿ. ನೋಡ್ರಿ, ಸೌಂದರ್ಯ ಅನ್ನೋದು ಅದು ನಾವು ಮಾಡ್ಕೊಂಡಿದ್ದಲ್ಲ, ಅದು ಭಗವಂತನ ಒಂದು ಸೃಷ್ಟಿ. ಆ ಸೃಷ್ಟಿನ ನಾವು ಆಸ್ವಾದಿಸಬೇಕಾಗತ್ತೆ. ಕಮಲದಂತಹ ಕಣ್ಣುಗಳು, ಆ ಒಂದು ಮಂದವಾದಂತಹ ಚಿರುನಗೆ, ಎಲ್ಲರನ್ನೂ ಆಕರ್ಷಿಸುವಂಥ ಆ ಒಂದು ಛಾಯೆ.
ನೋಡ್ರಿ, ಇಷ್ಟು ಸೌಂದರ್ಯವನ್ನು ಹೊಂದಿದಂತಹ ಈ ಹೆಣ್ಮಗಳು ಆದರೆ ಇವತ್ತು ಯಾರಿಗೂ ಕಾಣಿಸ್ಲಾರ್ದ ಹಾಗೆ ಒಂದು ಕಳ್ಳನ ಥರ ಔತುಕೊಂಡು ಜೀವನವನ್ನು ಮಾಡಬೇಕಾಗಿದೆ. ಇದು ಒಂದು ದುರಾದೃಷ್ಟಕರ ಸಂಗತಿ ಅಂತ ಹೇಳ್ಬೋದು. ವೀಕ್ಷಕರೇ, ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿರಿ. ಮತ್ತು ಇಂಥ ಹೊಸ ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಬರ್ತೀನಿ. ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು.